ಚಾಮರಾಜನಗರ ಪಟ್ಟಣದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್ ಅವರು ಮಾತನಾಡುತ್ತಾ, ರಾಜ್ಯ ಬಜೆಟ್ ಕೇವಲ ಪ್ರಚಾರ ಮತ್ತು ಚುನಾವಣೆಯ ಅಸ್ತ್ರವಾಗಿದೆ ಹಾಗೂ ರೈತರ ಮೂಗಿಗೆ ತುಪ್ಪ ಸವರಿದಂತಿದೆ ಎಂದು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್ ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ರಾಜ್ಯದಲ್ಲಿ ರೈತರಿಗೆ ಅಭಿವೃದ್ಧಿಗೆ ಪೂರಕವಾದ ಬಜೆಟ್ ಪ್ರಚಾರ ಆಗ್ತಿದೆ ಅಂತೇಳಿ ನಾವು ರೈತರು ನಿರೀಕ್ಷೆ ಇಟ್ಕೊಂಡಿದ್ವಿ. ಆದರೆ ರಾಜ್ಯದ ರೈತರಿಗೆ ಅಭಿವೃದ್ಧಿಗೆ ಪೂರಕವಲ್ಲದ ಬಜೆಟನ್ನು ಇವತ್ತು ಹದಿನೈದೇ ಬಜೆಟಲ್ಲಿ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ರೈತರಿಗೆ ನಾವು ಕೇಳ್ತಾ ಇರ್ತಕ್ಕಂಥದ್ದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿನಷ್ಟು ಬೆಳೆ ಸಾಲ ಇದೆ. ಇದು ಮನ್ನಾ ಆಗಬೇಕು ರೈತರಿಗೆ. ಯಾಕೆ ಅಂತಂದರೆ ಬರಗಾಲದ ತೀವ್ರ ತೀವ್ರತೆಯಿಂದ ನೊಂದಿರ್ತಕ್ಕಂಥ ರೈತನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿದ್ರೆ ಬೆಳೆ ಸಾಲ ಮನ್ನಾ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದ್ವಿ. ಜೊತೆಗೆ ಕೃಷಿ ಪಂಪ್ಸೆಟ್ಗಳಿಗೆ ಹೊಸ ಸಂಪರ್ಕವನ್ನು ಪಡೀಲಿಕ್ಕೆ ಅಕ್ರಮ ಸಕ್ರಮ ಯೋಜನೆ ಇತ್ತು, ಅದನ್ನು ಮುಂದುವರಿಸಬೇಕು ಅಂತ ಹೇಳಿದ್ವಿ. ಆದರೆ ಸೌರಶಕ್ತಿ ಯೋಜನೆ ಮುಖಾಂತರ ರೈತ ತನ್ನ ಜಮೀನಿನ ಕೃಷಿ ಪಂಪ್ಸೆಟ್ಗಳಿಗೆ ತಾನೇ ಹಣವನ್ನು ವಿನಿಯೋಗಿಸಬೇಕು ಅಂತಕ್ಕಂಥ ಯೋಜನೆ ಇದೆಯಲ್ಲ, ಇದು ರೈತರಿಗೆ ಅಭಿವೃದ್ಧಿಗೆ ಪೂರಕವಾದ್ದಲ್ಲ, ಕೃಷಿಗೆ ಪೂರಕವಾದ್ದಲ್ಲ. ಜೊತೆಯಲ್ಲಿ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಬರಗಾಲದಿಂದ ಜನ ಜಾನುವಾರುಗಳು ಮೇವುಗಳಿಗೆ ಕುಡಿಯೋ ನೀರು ಮತ್ತು ಮೇವಿನ ಸಮಸ್ಯೆ ಇದೆ. ಅದಕ್ಕೆ ಪೂರಕವಾದ ಯೋಜನೆಯನ್ನು ಪ್ರಕಟಣೆ ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಇತ್ತು. ಎಲ್ಲವನ್ನೂ ಮೀರಿ ಮತ್ತು ಕಬ್ಬಿನ ಬಾಕಿ ಒಂಬೈನೂರ ಐವತ್ತು ಕೋಟಿ ರೂಪಾಯಿಯನ್ನು ರೈತರಿಗೆ ಕೊಡಬೇಕಾಗಿತ್ತು. ಆ ಬಾಕಿಯನ್ನು ಕೊಡ್ತಕ್ಕಂಥದ್ದಲ್ಲೂ ಕೂಡ ಸರ್ಕಾರ ತನ್ನ ಆದೇಶವನ್ನು ಮಾಡಿಲ್ಲ. ಒಟ್ಟಾರೆಯಾಗಿ ಇದು ಒಂದು ಚುನಾವಣೆ ಬಜೆಟ್ ಆಗಿದೆ, ರೈತರಿಗೆ ಅಭಿವೃದ್ಧಿಗೆ ಪೂರಕವಲ್ಲದ ಬಜೆಟ್ ಆಗಿದೆ. ನಾನು ಹಳ್ಳಿಕೆರೆಹುಂಡಿ ಭಾಗ್ಯರಾಜ್, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಅಧ್ಯಕ್ಷ, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ.